Hi hello welcome or welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊತಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಏನು ನಡೀತಾ ಇದೆ ಅಂತ ನೋಡ್ತಾ ಇರ್ಬೋದು ನೀವು. ಮದುವೆಯ ಸಂಭ್ರಮ ಅಂದರೆ ಮದುವೆ ಇದೆ. ಇಲ್ಲಿ ನಡೀತಾ ಇರೋದು ಮದುವೆ ಅಲ್ಲ, ಚಿಕ್ಕ ಮಕ್ಕಳಿಗೆ ಇಲ್ಲೊಂದು ಮದುವೆ ಮಾಡ್ತಾ ಇದ್ದಾರೆ ಅಂತ ಅನ್ಕೋಬೋದು. ಮದುವೆ ಅಲ್ಲ ಇದು. ಈ ಕಡೆ ನಮ್ಮ ಸೈಡು ಅಂದರೆ ಮದುವೆ ಮಾಡ್ಕೋತಾ ಇರ್ತಾರಲ್ಲ, ಅವ್ರಿಗೇನಾದರೂ ತಮ್ಮ ಅಂತ ಇದ್ದರೆ ಅಥವಾ ಕೊನೆಗೆ ಹುಟ್ಟಿರ್ತಾರಲ್ಲ ಅವ್ರನ್ನ ಈ ರೀತಿಯಾಗಿ ಒಂದು ಫಂಕ್ಷನ್ ಮಾಡ್ತಾರೆ. ನೀರು ಹಾಕಿ ಅವ್ರಿಗೆ ಹೊಸ ಬಟ್ಟೆಯಾಗಿ ಉಡಿಸಿ ಕಂಕಣ ಕಟ್ಟಿ ಈ ರೀತಿಯಾಗಿ ಮಾಡ್ತಾರೆ. ಅದನ್ನು ಕಡೆ ಹುಟ್ಟಿಗೆ ಈ ರೀತಿ ಮಾಡ್ತಾರೆ, ಹಂಗೆ ಬಿಡಬಾರ್ದು ಅಂತ. ಈಗ ಒಬ್ಬದು ಮದುವೆ ಇದೆ ಅಂತಂದರೆ ಅವ್ರ ತಮ್ಮನೋ ತಂಗಿನೋ ಇರ್ತಾರಲ್ಲ, ಲಾಸ್ಟ್ನೇದಲ್ಲಿ ಹುಟ್ಟಿರ್ತಾರಲ್ಲ ಅವ್ರಿಗೆ ಈ ರೀತಿ ಮಾಡಿರ್ತಾರೆ. ಅಂದರೆ ಕೊನೆದಾಗಿ ಹುಟ್ಟಿರ್ತಾರಲ್ಲ ಅವ್ರನ್ನ ಹಂಗೆ ಬಿಡಬಾರ್ದು ಅಂದ್ಬಿಟ್ಟು ಅವ್ರಿಗೆ ಈ ರೀತಿಯಾಗಿ ಫಂಕ್ಷನ್ ಮಾಡ್ತಾರೆ. ಸೊ ಅದೇ ನಡೀತಾ ಇದೆ ಇಲ್ಲಿ.
ಅದೈತೆ. ಇವ್ರ ಮಕ್ಳು ನಾನಾಗ ತಪ್ಪನೆ ಕೆಲಸ ಒಮ್ಮೆ ಬೆಲೆ ಇಟ್ಕೊಂಡ್ಬಿಡ್ತಾನ. ಏ ಒಂದ್ ಸ್ವಲ್ಪ ನಗು ಮತ್ತೆ ಅಂದ್ರೆ ಅವಲ್ ಕಾಣಿಸ್ಬೇಡ. ಅಲ್ಲ, ಇಷ್ಟೊತ್ತಿನಾಗ ಯಾಕೋ ಇಷ್ಟು ಜಲ್ದಿ ಮಾಡಕತ್ರ ಈಗ ಅಲ್ಲ, ಯಾಕೆ ನೈಟ್ ಮಾಡ್ಬೇಕಲ್ಲ?
ಅಲ್ಲೊಂದ್ ಐತಲ್ಲ ಇನ್ನೊಂದು.
ನೈಟ್ ಮಾಡ್ಬೇಕು.
ನಿಮ್ಮ ಕಡೆಗಳನ್ನು ಇದೇ ಥರ ಮಾಡ್ತಾರಾ ಅಥವಾ ಇಲ್ವಾ, ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ನಾವು ಓದಿ ಖುಷಿ ಪಡ್ತೀವಿ. ಮೊದಲಿಗೆ ಇವರಿಗೆ ಇಬ್ಬರಿಗೂ ಕೂರಿಸಿ ಇಲ್ಲಿ ಮಣೆ ಮೇಲೆ ಕೂರಿಸಿ ಸ್ನಾನವನ್ನು ಮಾಡಿಸ್ತಾರೆ. ನಂತರ ಬಟ್ಟೆ ಚೇಂಜ್ ಮಾಡಿಸಿ ಹೊಸ ಬಟ್ಟೆ ಉಡಿಸಿ, ಹೆಣ್ಣು ಮಕ್ಕಳಿಗೆ ದಂಡಿ ಅಂತಾರೆ, ಅದನ್ನು ಹಾಕಿ ಹೂವು ಇಟ್ಟು ಕಂಕಣ ಕೈ ಇಟ್ಟು ಕೈಗೆಲ್ಲ ಈ ರೀತಿ ಕಳಸವನ್ನು ತಗೊಂಡು ನೀಟಾಗಿ ಇಬ್ರಿಗೂ ಬೆಳೀತಾರೆ ಬೆಳಗ್ತಾರೆ. ಅಂದರೆ ಐದು ಮಂದಿ ಅಥವಾ ಐದು ಮಂದಿನೇ ಜಾಸ್ತಿ ಬೆಳಗೋದು, ಈ ರೀತಿಯಾಗಿ ಬೆಳಗ್ತಾರೆ. ಈ ಸಮಯದಲ್ಲಿ ಪದ ಹಾಡುವಂಥದ್ದಾಗಿರ್ಬೋದು, ಮತ್ತು ಬಾರಿಸ್ತಾರೆ ತಮಟೆ, ಅವ್ರನ್ನ ಕರೆಸಿರ್ತಾರೆ ಬಾರಿಸೋರನ್ನ, ಅದು ಬಾರಿಸೋದಂಥ ಕಾರ್ಯಕ್ರಮ ಆಗಿರ್ಬೋದು, ಬಾರಿಸ್ತಾರೆ. ಮತ್ತು ಇದಾದಮೇಲೆ ನೆಕ್ಸ್ಟು ಯಾವ ಮದುವೆ ಮನೆಯಲ್ಲಿ ಗಂಡಿನ ಕಡೆ ಮಾತ್ರ ಮಾಡೋದು ಇದು. ಬಣ್ಣ ಕಲಸಿರುವಂಥ ನೀರನ್ನು ಮನೆಗೆ ಸೋರಿಸ್ತಾರೆ ಮೇಲ್ಗಡೆಯಿಂದ. ಇದನ್ನು ಮಾವಂದರು ಆಗಿರ್ತಾರಲ್ಲ ಅವ್ರು ಮಾಡ್ತಾರೆ. ಹುಡುಗನಿಗೆ ಯಾರು ಮಾವ ಆಗ್ತಿರ್ತಾರೆ ಅವರು ಮತ್ತು ಅವ್ರ ಹೆಂಡ್ತಿ ಇಬ್ಬರು ಮಾಡುವಂಥದ್ದಿದು.
ಎಲ್ಲ ಫಂಕ್ಷನು ಮುಗಿಸ್ಕೊಂಡು ಬಂದ್ವಿ. ನೋಡಿದ್ರೆ ಮನೆ ಹತ್ರ ಮಳೆ ಬರ್ತಾ ಇತ್ತು. ನಾನೀಗ uttarakarnataka ದ ಸ್ಪೆಷಲ್ ಒಂದು ಐಟಮ್ ತೋರಿಸ್ತಾ ಇದ್ದೀನಿ, ಮಡಿಕೆ ಕಾಳು ಅಂತ. ತುಂಬ ಚೆನ್ನಾಗಿರುತ್ತೆ ಇದು. ನೆನೆ ಹಾಕಿ ಮಡಿ ಮೊಳಕೆ ಕಟ್ಟಿಸಿ ಮಾಡ್ತಾರೆ. ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿ. ಫಸ್ಟು ಬಾಣಲಿಗೆ ಎಣ್ಣೆ ಸ್ವಲ್ಪ ಸಾಸಿವೆ ಹಾಕಿ, ಆಮೇಲೆ ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿ ಚೆನ್ನಾಗಿ ಸ್ವಲ್ಪ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡಾದ್ಮೇಲೆ ಇದಕ್ಕೆ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿನ ಹಾಕಿ ಅದನ್ನು ಕೂಡ ಚೆನ್ನಾಗಿ ಬೇಯಿಸ್ಕೋಬೇಕು. ಇದೆಲ್ಲ ಫ್ರೈ ಆದಮೇಲೆ ನಾವು ಇದಕ್ಕೆ ಸ್ವಲ್ಪ ಟೊಮೊಟೊ ಮತ್ತು ಕೊತ್ತಂಬರಿಯನ್ನು ಹಾಕಿ ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಸರಿ, ಕರಿಬೇವು ಹಾಕೋದು ಮರ್ತುಬಿಟ್ಟಿದ್ದೆ. ಈಗ ಸ್ವಲ್ಪ ಕರಿಬೇವನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಸ್ವಲ್ಪ ಬೇಯಬೇಕು. ಬೇಯ್ದ ನಂತರ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನವನ್ನು ಹಾಕಿ ಅದನ್ನು ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ಲಾಸ್ಟ್ಗೆ ಮೊಳಕೆ ಕಾಳನ್ನು ಇದಕ್ಕೆ ಹಾಕಬೇಕು. ಹಾಕಿ ಸ್ವಲ್ಪ ಫ್ರೈ ಮಾಡಿದ್ರೆ ರುಚಿಯಾದ ಮೊಳಕೆ ಕಾಳು ಸವಿಯೋದಕ್ಕೆ ಸಿದ್ಧವಾಗಿರುತ್ತೆ. ಇದು ಮಾತ್ರ ನನ್ನ ತುಂಬ ಫೇವ್ರೆಟ್, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ನಿಮ್ಗೆ ಇಷ್ಟ ಇಲ್ಲಾಂದರೂ ಕೂಡ ಇಷ್ಟ ಆಗೇ ಆಗುತ್ತೆ ಇದು. ಹೇಗಿತ್ತು ಅಂತ ಮತ್ತೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಇಲ್ಲಿ ನಿನ್ನೆ ನಮ್ಮ ಯಜಮಾನ್ರು ಹೂವು ತೊಗೊಂಡು ಬಂದಿದ್ದರು. ಕೆಲಸ ಮಾಡ್ತಾರಲ್ಲ ಅಲ್ಲಿ ಹೋಗಿ, ಅಂದರೆ ಕೆಲಸ ಮಾಡ್ತಾರಲ್ಲ ಅಲ್ಲಿ ಯಾರೋ ಕಟ್ಟಿ ಕೊಟ್ಟಿದ್ದಿದ್ದು. ಎಷ್ಟು ಸ್ಮೆಲ್ ಇದೆ ಅಂದರೆ ತುಂಬ ಸ್ಮೆಲ್ ಇದೆ, ವಾಸನೆ ಘಮ ಘಮ ಅಂತಿದೆ. ಇಷ್ಟು ಎರಡು ಮೂರು ಮೊಳ ಇದೆ. ಹಿಂಗೆ ಇಟ್ಕೊಂಡ್ರೆ ತಲೆನೇ ಘಮ್ ಅಂತಿದೆ, ಒಂಥರ ಫ್ರೆಶ್ ಕಂಫರ್ಟ್ ಸ್ಮೆಲ್ ಥರ ಘಮ ಘಮ ವಾಸನೆ ತುಂಬ ಚೆನ್ನಾಗಿದೆ. ಎಷ್ಟು ಹೂವು ಪೋಣಿಸ್ಕೊಟ್ಟಿದ್ದಾರೆ, thanks ಅವ್ರಿಗೆ.
ಸೊ ಸ್ನಾನ ಮಾಡ್ಕೊಂಡಿದ್ದೆ ನೆಕ್ಸ್ಟ್ ಡೇ. ಅದಕ್ಕೆ ನಿನ್ನೆ ಹೂವು ಎಲ್ಲ ಕೊಟ್ಟಿದ್ರು ಅಂತ ಅಂದ್ಕೊಂಡು ನಾನು ಅದಕ್ಕೆ ಹೂವೆಲ್ಲ ಇಟ್ಕೊಂಡೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತಿದ್ದೀನಿ. ಇದೇ ಥರ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಲೈಕ್ ಮಾಡಿ.